ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅನ್ನುವಂಥವ್ರು ಈ ಸುದ್ದಿಯನ್ನ ನೋಡ್ಲೇಬೇಕು. ಹೊಟ್ಟೆ ಬಿರಿಯುವಷ್ಟು ಚಿಕನ್ ಬಿರಿಯಾನಿ ತಿನ್ನೋರೆ ಈ ಸ್ಟೋರಿಯನ್ನ ನೋಡಿ. Fish fry, rava fry order ಮಾಡುವ ಮುನ್ನ ಎಚ್ಚರ. ಕುರಿ ಕೋಳಿನ ಸೋಮವಾರ ಶನಿವಾರ ಕುಯ್ಯಂಗಿಲ್ಲ ಅಂತಾರೆ. ಇನ್ಮೇಲೆ ಭಾನುವಾರ, ಬುಧವಾರ, ಗುರುವಾರ, ಶುಕ್ರವಾರವೂ ಕೂಡ ಕುಯ್ಯಂಗಿಲ್ಲ. ಮಾಂಸ ಪ್ರಿಯರಿಗೆ ಬಿಗ್ ಶಾಕ್, ಜೇಬಿಗೆ ಬೀಳುತ್ತೆ ಕತ್ತರಿ. ಗಗನಕ್ಕೆ ಏರಿಕೆ ಆಗ್ತಾ ಇರುವಂತದ್ದು ಕುರಿ, ಕೋಳಿ, ಮೀನು ಮಾಂಸದ ರೇಟ್. ಬಿಸಿಲಿನ ಎಫೆಕ್ಟ್ ನಿಂದಾಗಿ ಏರ್ತಾ ಇದೆ ಕುರಿ ಕೋಳಿಗಳ ರೇಟ್. ತಾಪಮಾನ ಏರಿಕೆಯಿಂದಾಗಿ ಸಮುದ್ರದಲ್ಲಿ ಮೀನಿನ ಅಭಾವ ಆಗ್ತಾ ಇದೆ. ಸೂರ್ಯತಾಪಕ್ಕೆ ಕೋಳಿಗಳನ್ನ ಸಾಕೋದೇ ಕಷ್ಟ ಆಗ್ತಾ ಇದೆ. ಇನ್ನು ಮಾರುಕಟ್ಟೆಯಲ್ಲಿ ವಿತೌಟ್ ಸ್ಕಿನ್ ಇನ್ನು ಬಾಯ್ಲರ್ ಕೋಳಿ ಕೆಜಿಗೆ ಇನ್ನೂರ ಮೂವತ್ತರಿಂದ ಇನ್ನೂರ ನಲವತ್ತು ರೂಪಾಯಿ ಏರಿಕೆ ಆಗಿದೆ. ಟೈಸನ್ ಇನ್ನೂರ ಎಪ್ಪತ್ತು ರೂಪಾಯಿ ಆಗಿರುವಂಥದ್ದು. ಸಜೀವ ಬಾಯ್ಲರ್ ಕೋಳಿ ಕೆಜಿಗೆ ನೂರ ಅರವತ್ತರಿಂದ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಇನ್ನು ಟೈಸನ್ ಜೀವಂತ ಕೋಳಿಗೆ ಕೆಜಿಗೆ ನೂರ ಎಂಬತ್ತೈದರಿಂದ ನೂರ ತೊಂಬತ್ತು ರೂಪಾಯಿ ಇರುವಂಥದ್ದು. ಕುರಿ ಮಾಂಸ ಕೆಜಿಗೆ ಒಂಬೈನೂರು ರೂಪಾಯಿವರೆಗೂ ಕೂಡ ಹೋಗಿದೆ. ಪ್ರತಿ ವಾರವೂ ಕೂಡ ಕೆಜಿಗೆ ಐದಾರು ರೂಪಾಯಿ ಏರಿಕೆ ಆಗ್ತಾನೇ ಇದೆ.